Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಇವತ್ತೊಂದು ಸಖತ್ತಾಗಿರೋ ಡಿಸೈನ್ ಜೊತೆಗೆ ಬಂದಿದ್ದೀನಿ, ತೋರಿಸ್ತಾ ಇದ್ದೀನಿ. ಆದರೆ ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ನಾವು ಆನ್ಲೈನಲ್ಲಿ ಕೂಡ ಯಾರಾದರೂ ಕೊರಿಯರಲ್ಲಿ ನಮಗೆ ಬಟ್ಟೆಗಳನ್ನ ಕಳಿಸ್ಕೊಟ್ರೆ ಅವು ಆ ಬಟ್ಟೆಗಳಿಗೆ ನಾವು ಎಂಬ್ರಾಯ್ಡ್ರಿ ವರ್ಕ್ ಮಾಡುವಂಥದ್ದಾಗಿರ್ಬೋದು ಅಥವಾ ಸ್ಟಿಚಸ್ನ ಮಾಡುವಂಥದ್ದಾಗಿರ್ಬೋದು ಮಾಡಿಕೊಡ್ತೀವಿ ನಮ್ಮ ಬೋಟಿಕಲ್ಲಿ. ಹಾಗಾಗಿ ಇಂಟ್ರೆಸ್ಟ್ ಇದ್ದವರು ನೀವು ಸ್ಕ್ರೀನ್ ಮೇಲೆ ನನ್ನ ನಂಬರ್ ಡಿಸ್ಪ್ಲೇ ಆಗುತ್ತೆ, ಆ ನಂಬರಿಗೆ ನೀವು ಕಾಲಾದರೂ ಮಾಡಿ, ಇಲ್ಲ ಅಂತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರು ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ, ಓಕೆನಾ? ಈಗ ನೋಡಿ, ನೀವು ನೋಡ್ಬೋದು ಇಲ್ಲಿ ಏನಕ್ಕೆ ನೀವು ಎರಡು ಶೇಪ್ ಹಾಕ್ಕೊಂಡಿದ್ದೀರಾ, ಯಾವಾಗಲೂ ರೈಟ್ ಸೈಡ್ ಮಾತ್ರನೇ ಹಾಕ್ಕೊತಿದ್ರಿ ಅಲ್ವಾ ಅಂತ ಅಂದ್ಬಿಟ್ಟು ಇಲ್ಲಿ ನಿಮಗೆ ನಾನು ಲೆಫ್ಟ್ ಸೈಡ್ ವರ್ಕ್ ಮಾಡ್ತಾ ಇರೋ ಥರ ಕಾಣಿಸ್ತಿದೆ. ಯಾಕೆ ಅಂತಂದರೆ ನಾನು ಸೆಲ್ಫಿ ಕ್ಯಾಮ್ರಾದಲ್ಲಿ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಹಾಗಾಗಿ ಮತ್ತೆ ಅದನ್ನು ಕ್ವಶನ್ ಮಾಡಬೇಡಿ, ಏನು ಮೇಡಮ್ ನೀವು ಎರಡು ಸೈಡ್ ಮಾರ್ಕ್ ಹಾಕಿದ್ದೀರಾ ಆದರೆ ಲೆಫ್ಟ್ ಸೈಡ್ ವರ್ಕ್ ಹಾಕ್ತಿದ್ದೀರಾ ಅಂತ ಮಾತ್ರ ಕೇಳಬೇಡಿ. ನಾನು ಸೆಲ್ಫಿ ಇಟ್ಕೊಂಡು ಮಾಡೋದ್ರಿಂದ ಸೆಲ್ಫಿ ಕ್ಯಾಮ್ರಾ ಆನ್ ಮಾಡ್ಕೊಂಡಿರ್ತೀನಿ, ಹಾಗಾಗಿ ನಿಮಗೆ ಲೆಫ್ಟ್ ಸೈಡ್ ಮಾಡ್ತಾ ಇರೋ ಥರ ಅನ್ನಿಸ್ತಿದೆ, ಸರಿನಾ? ನೋಡಿ, ಈಗ ಇದು ಬಂದುಬಿಟ್ಟು ಸಿಂಪಲ್ ಡಿಸೈನು. ಅದಕ್ಕೆ ನಾನು ಗ ಕಾಪರ್ ಕಲರ್ ಜರಿ ಥ್ರೆಡ್ಡಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ, ಓಕೆನಾ? ಕಾಪರ್ ಕಲರ್ ಜರಿ ಥ್ರೆಡ್ಡು ಮತ್ತು ಮೆಹಂದಿ ಗ್ರೀನ್ ಕಲರು, ಎರಡೇ ಕಲರಲ್ಲಿ ಮಾಡಿರುವಂಥ ಒಂದು ಡಿಸೈನ್ ಇದು. ಏನಕ್ಕಪ್ಪ ಈ ಥರ ನಾನು ಎರಡು ಸೈಡು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಂತ ಅಂದರೆ, ಈಗ ತಾನೇ ಕಲಿತಾ ಇರೋರಿಗೆ ಆಗಲಿ ಯಾರಿಗೇ ಆಗಲಿ ಇದು ಒಂದು ಹೆಲ್ಪ್ ಅಂತ, ಒಂದು ಟಿಪ್ಸ್ ಅಂತಲೇ ತಿಳ್ಕೊಬೋದು ನೀವು. ಈ ಥರ ನಾವು ಎರಡೂ ಸೈಡು ಫ್ರಂಟು ಕೂಡ ಮಾರ್ಕ್ ಮಾಡಿಕೊಂಡಾಗ ನಮಗೇನಾಗುತ್ತೆ, ಆಮೇಲೆ ನಾವು ಬ್ಲೌಸ್ ಸ್ಟಿಚಿಂಗ್ ಮಾಡುವಾಗ ನಮಗೆ ಈಸಿ ಆಗುತ್ತೆ. ಅಂದರೆ ನಾವು ಸೇಮ್ ಶೇಪನ್ನ ಲೆಫ್ಟ್ ಸೈಡಲ್ಲಿ ಕೂಡ ಆಲ್ರೆಡಿ ನಾವು ಮಾರ್ಕ್ ಮಾಡಿ ಇಟ್ಕೊಂಬಿಟ್ಟಿರ್ತೀವಲ್ವ, ಹಾಗಾಗಿ ನಮಗೂ ಇದು ಈಸಿ ಆಗುತ್ತೆ. ನೋಡಿ, ಈಗ ನಾನು ಸ್ಯಾಟಿನ್ ಸ್ಟಿಚ್ನ ಮಾಡಿಕೊಂಡೆ, ಮಾಮೂಲಿ ಎರಡು ಸರ್ತಿ ಮಾಡ್ಕೊತೀನಲ್ವ ಅದೇ ಥರ ಮಾಡಿಕೊಂಡೆ. ಈಗ ನಾನು ಇದಕ್ಕೆ ಪೈಪಿಂಗ್ ಥ್ರೆಡ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಪೈಪಿಂಗ್ ಥ್ರೆಡ್ನ ಫಿಲ್ಲಿಂಗ್ ಮಾಡ್ಕೊಳ್ಳೋದು. ಈಗ ನಾನು ಇದಕ್ಕೆ ಮೆಹಂದಿ ಗ್ರೀನ್ ಕಲರ್ ಸಿಲ್ಕ್ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಮೆ ಇದು ಪೈಪಿಂಗ್ ಥ್ರೆಡ್ಡು ಸಿಗುತ್ತೆ ನಿಮಗೆ ಅಂಗಡಿಗಳಲ್ಲಿ, ತೊಗೊಂಬಂದು ಇಟ್ಕೊಂಡು ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಈ ಪೈಪಿಂಗ್ ಥ್ರೆಡ್ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ನಮಗೆ ಒಂದು ನಾವು ಏನು ಥ್ರೆಡ್ನ ಫಿಲ್ ಮಾಡಿದಾಗ ಒಂದು ಹೈಲೈಟಾಗಿ ಉಬ್ಬಿ ಬಂದಂಗೆ ಕಾಣಿಸ್ತಾ ಇರುತ್ತೆ. ಅಂದರೆ ಒಂದು ಇವಾಗ ಮುಂಚೆ ಎಲ್ಲ ಲೇಸ್ ಎಲ್ಲ ಹಾಕ್ತಿದ್ರು, ಅದರಲ್ಲೆಲ್ಲ ಸ್ಟೋನ್ಸ್ದು ಅದರದ್ದೆಲ್ಲ ನಮಗೆ ಹೈಲೈಟಾಗಿ ಕಾಣಿಸ್ತಿತ್ತಲ್ವ, ಆ ಥರ ಇದು ಹೈಲೈಟಾಗಿ ಕಾಣಿಸ್ತಾ ಹೋಗುತ್ತೆ ನೋಡಿ. ಮತ್ತು ಆ ಕರು ಶೇಪ್ ಏನಿದೆ ಫ್ರೆಂಡ್ಸ್, ನಾನು ಹೇಳೋದು, ಕೆಲವರು ಈಗಷ್ಟೇ ಕಲಿತಾ ಇರೋರು ಏನು ಮಾಡ್ತಿದ್ದೀರಾ, ಕಲಿತಿರೋರು ಈ ರೌಂಡ್ ಶೇಪ್ ನೀವು ಮಾರ್ಕ್ ಮಾಡ್ಕೊತೀರಲ್ವಾ, ಮಾರ್ಕ್ ಮಾಡ್ಕೊಳ್ಳುವಾಗ ಚೆನ್ನಾಗೇ ಮಾಡ್ಕೊಂಡಿರ್ತೀರ. ಆದರೆ ನೀವು ಎಂಬ್ರಾಯ್ಡ್ರಿ ವರ್ಕ್ನ ಮಾಡುವಾಗ ತುಂಬ ಶೇಕ್ ಮಾಡ್ತಿದ್ದೀರಾ. ಏನು ಆ ಥರ ಶೇಕ್ ಮಾಡಿ ಇದು ಮಾಡುವಾಗ ಏನಾಗುತ್ತೆ, ಒಂಥರ ಬೋರ್ಡಲ್ಲಿ ನೀವು ಇಲ್ಲ ಬೋರ್ಡ್ನೇ ಟೈಟಾಗಿ ಇಟ್ಕೊತೀರೋ ಏನೋ ಗೊತ್ತಿಲ್ಲ ನನಗೆ, ಆ ರೌಂಡ್ ಶೇಪ್ ಅನ್ನೋದು ನೀಟಾಗಿ ಬರ್ತಾ ಇರಲ್ಲ. ನಾವು ಯಾವಾಗ ಒಂದು ಬ್ಲೌಸಿಗೆ ನಾವು ಏನು ಮಾರ್ಕ್ ಮಾಡಿರ್ತೀವಿ ಆ ಮಾರ್ಕ್ ಮೇಲೆ ನೀಟಾಗಿ ನಾವು ಕರು ಶೇಪೇ ಆಗಲಿ ಯಾವುದೇ ಶೇಪ್ ಆಗಲಿ ಅದನ್ನು ನೀಟಾಗಿ ಮಾಡೋದು ಕಲ್ತ್ಕೊಂಡ್ರೆ ಮಾತ್ರ ವರ್ಕ್ ಅನ್ನೋದು ನಮಗೆ ಅಟ್ರಾಕ್ಟಿವಾಗಿ ಕಾಣ್ತಾ ಹೋಗುತ್ತೆ, ಫಿನಿಶಿಂಗ್ ಚೆನ್ನಾಗಿ ಕಾಣುತ್ತೆ. ಕಸ್ಟಮರ್ ಬ್ಲೌಸಿಗೆ ಮಾಡ್ತೀವಿ ಅಂತ ಅನ್ನುವಾಗ ನಾವು ಫಸ್ಟು ಮೇಯ್ನ್ ಕೊಡಬೇಕಾಗಿರುವಂಥದ್ದೇ ಪ್ರಿಫರೆನ್ಸ್ ಯಾವುದಕ್ಕೆ ಅಂದರೆ ಫಿನಿಶಿಂಗಿಗೆ. ನಾವು ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ತೀವಿ ಅನ್ನೋದು ಬರೋದಿಲ್ಲ, ಫಸ್ಟು ನಾವು ಎಷ್ಟು ನೀಟಾಗಿ ಕೆಲಸ ಮಾಡ್ತೀವಿ ಅನ್ನೋದನ್ನೇ ನೋಡ್ತಾರೆ ಯಾರೇ ಆದರೂ. ನಮಗೆ ಅಷ್ಟು ಬೇಗ ನನಗೆ ಕೊಟ್ಬಿಟ್ರಲ್ವ, ಹಾಫ್ ಆನ್ ಅವರಲ್ಲಿ ಒನ್ ಅವರೆಲ್ಲ ನಾನು ಹಾಕ್ಬಿಡ್ತೀನಿ ಅಂತ ಅನ್ನೋದಕ್ಕಿಂತ ಫಸ್ಟು ಒಂದು ಫಿನಿಶಿಂಗ್ ಅನ್ನೋದನ್ನ ನೀಟಾಗಿ ಕೊಡೋದನ್ನು ಕಲ್ತ್ಕೊಳ್ಳಿ. ನೋಡಿ, ಈ ಥರ ರೌಂಡ್ ಶೇಪ್ ನೀಟಾಗಿ ಬರೋ ಬಂದರೆ ಮಾತ್ರ, ಯಾಕೆ ಅಂದರೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತುಂಬ ಫಾಸ್ಟ್ ಮಾಡಿಲ್ಲ ವೀಡಿಯೋನ, ನಿಮಗೆಲ್ಲ ಹೆಲ್ಪ್ ಆಗುತ್ತೆ ಅಂತಲೇ ನಾನು ನಿಧಾನವಾಗಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಇಲ್ಲಿ, ಓಕೆನಾ. ಈ ಥರ ಒಂದು ನಿಧಾ ಆ ಕರು ಶೇಪ್ ಬಂದಾಗ ನೀವೇನು ಮಾಡಬೇಕು ಅಂತಂದರೆ ನಿಧಾನವಾಗಿ ಮೂವ್ ಮಾಡಬೇಕು ಮಿಷಿನ್ನ, ಅಂದರೆ ಬೋರ್ಡ್ನ ನಿಧಾನವಾಗಿ ಮೂವ್ ಮಾಡಬೇಕು. ಮಿಷಿನ್ ಸ್ಪೀಡ್ ಮಾಮೂಲಿನೇ ಇರುತ್ತೆ, ಆಗ ನಿಮಗೆ ನೀಟಾಗಿ ಬರ್ತಾ ಹೋಗುತ್ತೆ ಇದು, ಓಕೆನಾ. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ ನೀವು ಹೇಳ್ಬೋದು, ಏನು ಮೇಡಮ್ ತುಂಬ ಸಿಂಪಲ್ ಡಿಸೈನ್ ಅಲ್ವಾ ಇದು ಅಂತ ಅಂದ್ಬಿಟ್ಟು ಹೇಳ್ಬೋದು ನೀವು. ನಾನು ಹೇಳೋದೇನಪ್ಪ ಅಂತಂದರೆ ಈ ಒಂದು ಡಿಸೈನ್ ಏನಿದೆಯಲ್ಲ ಇವಾಗ ನಾನು ಇಲ್ಲಿ ಮಾಡ್ತಾ ಇದ್ದೀನಲ್ವ, ಈ ಡಿಸೈನ್ನ ಒಂದು ದಿನಕ್ಕೆ ನಾವು ಕನಿಷ್ಠ ಅಂದ್ರೂ ಒಂದು ನಾಲ್ಕರಿಂದ ಐದು ಅಥವಾ ಮೂರರಿಂದ ನಾಲ್ಕಾದ್ರೂ ಹಾಕ್ಬೋದು. ನೀವೇ ಯೋಚನೆ ಮಾಡಿ, ಒಂದು ಬ್ಲೌಸಿಗೆ ಒಂದು ಈ ಥರದ್ದು ಡಿಸೈನಿಗೆ ನಾವು ಒಂದು ಮುನ್ನೂರೈವತ್ತು ನಾನ್ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ ಅಂತ ಅಂದಾಗ ನಾಲ್ಕು ಬ್ಲೌಸಿಗೆ ಎಷ್ಟಾಗತ್ತೆ ಅಲ್ವಾ? ನಾನು ಅಲ್ಲಿಗೆ ನಮಗೆ ಒಂದೂವರೆ ಸಾವಿರ ಮೇಲಾಗ್ಬಿಡುತ್ತೆ. ಒಂದು ಐದು ಬ್ಲೌಸ್ ಮಾಡ್ತೀವಿ ಅಂತಂದರೆ ನಮಗೆ ಟ ನಾವು ಟೈಲರಿಂಗ್ ಮಾಡ್ತಿದ್ದೀವಿ, ನಮಗೆ ಬಟ್ಟೆ ಬರ್ತಾಯಿಲ್ಲ ಅಂತ ಅನ್ನೋರು ಇರ್ತೀರಲ್ವ, ಆವಾಗ ಈ ಥರದ್ದೆಲ್ಲ ನೀವು ಮಾಡ್ಕೋಬೋದು. ಒಂದು ದಿನಕ್ಕೆ ಕಶ್ ಕನಿಷ್ಠ ಪಕ್ಷ ಅಂದರೂ ಬರೀ ಈ ಥರದ್ದು ಒಂದು ಸಿಂಪಲ್ ಸಿಂಪಲ್ ಡಿಸೈನ್ನ ನಾವು ಮೂರರಿಂದ ನಾಲ್ಕು ಅಥವಾ ನಾಲ್ಕರಿಂದ ಐದು ಈ ಥರ ಹಾಕ್ಕೊಂಡಾಗ ನಮಗೆ ಒಂದು ದಿನಕ್ಕೇ ಒಂದು ಎರಡು ಸಾವಿರ ರೂಪಾಯಿವರೆಗೂ ನಮಗೆ ಪ್ರಾಫಿಟ್ನ ನಾವು ಮಾಡ್ಕೋಬೋದು. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಓಕೆನಾ. ನೋಡಿ, ಈಗ ನಾನು ಬಾಲ್ ಚೈನ್ನ ಹಾಕ್ಕೋತಾ ಇದ್ದೀನಿ. ಬಾಲ್ ಚೈನು ಅಷ್ಟೇ, ಯಾವುದೇ ಕಾರಣಕ್ಕೂ ನೀವು ಲೂಸ್ ಬಿಡಬಾರ್ದು. ನೋಡಿ, ಅಬ್ಸರ್ವ್ ಮಾಡಿ, ನಾನಿಲ್ಲಿ ಎಷ್ಟು ಟೈಟಾಗಿ ಎಳ್ಕೊಂಡು ಹಾಕ್ತಾಯಿದ್ದೀನಿ ಬಾಲ್ ಚೈನ್ನ ಅಂತಂದರೆ ಆದಷ್ಟು ಅದ್ರ ಪಕ್ಕಕ್ಕೆ ತೊಗೋಬೇಕು. ಆಗ ನಿಮಗೆ ಅದು ಕರೆಕ್ಟಾಗಿ ಕೂತ್ಕೊಂಡ್ಬಿಡುತ್ತೆ. ಆ ಪೈಪಿಂಗ್ ಥ್ರೆಡ್ಡಲ್ಲಿ ಏನು ಫಿಲ್ ಮಾಡಿರ್ತೀವಲ್ಲ ನಾವು, ಅಲ್ಲಿಗೆ ನೀಟಾಗಿ ಕೂತ್ಕೊಂಡ್ಬಿಡುತ್ತೆ. ನೋಡಿ, ಈಗ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಏನು ಗೊತ್ತಾ, ಏನು ಮೇಡಮ್ ನೀವು ಒಂದು ದಿನಕ್ಕೆ ಎರಡು ಸಾವಿರ ಮಾಡ್ಬೋದು, ಮೂರು ಸಾವಿರ ಮಾಡ್ಬೋದು ಅಂತ ಹೇಳ್ತೀರಾ, ಅದೆಲ್ಲ ನಿಜನಾ ಅಂತ ಅಂದ್ಬಿಟ್ಟು ಹೇಳ್ತೀರಲ್ವ. ನಾನು ಹೇಳೋದೇನೆಂದರೆ, ಇವಾಗ ಒಂದು ವರ್ಕ್ ಯಾವುದೇ ಆಗಲಿ, ಇವಾಗ ಒಂದು ಹೆವಿ ವರ್ಕ್ ತೊಗೊತೀವಿ. ಹೆವಿ ವರ್ಕ್ನ ನಾವೇನು ಮಾಡ್ತೀವಿ, ಇಡೀ ದಿನ ಎಲ್ಲ ಒಂದೇ ಮಾಡ್ತೀವಿ. ಯಾಕೆ ಅಂತಂದರೆ ಅದು ಫಿನಿಶಿಂಗ್ ಬರಬೇಕು, ತುಂಬ ಕಾಸನ್ನ ಕೊಟ್ಟಿರ್ತಾರೆ ನಮಗೆ ಅದಕ್ಕೆ ಅಂತ ಅಂದ್ಬಿಟ್ಟು. ಆದರೆ ಇನ್ನು ಬಿಗಿನರ್ಸ್ ಕಲಿತಾ ಇದ್ದೀರಾ ಅಂತ ಅಂದಾಗ ಇದು ತುಂಬಾ ಕಡಿಮೆ ಡಿಸೈನ್ ಇರುವಂಥದ್ದು. ನೋಡಿ, ಈಗ ನೀವು ಅಬ್ಸರ್ವ್ ಮಾಡಿ ನೋಡಿ ಆ ಶೇಪ್ ನಾನು ಯಾವ ಥರ ಹಾಕ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು. ನಿಮ್ಗೆ ಒಂದೇ ಸರ್ತಿಗೆ ಬರಲ್ಲ ಅಂದರೆ ಈ ಥರ ಡಬಲ್ ಡಬಲ್ ಸರ್ತಿ ಹಾಕಿ ಹೈಲೈಟಾಗಿ ಕಾಣ್ತಾ ಹೋಗುತ್ತೆ. ಯಾಕೆ ಅಂದರೆ ಇಲ್ಲಿ ನಾವು ಯೂಸ್ ಮಾಡಿರೋದು ಬರೀ ಎರಡೇ ಥ್ರೆಡ್ಡು, ಎರಡು ಥ್ರೆಡ್ ಆಗಿರೋದ್ರಿಂದ ನಮಗೆ ಇದು ಸ್ಯಾರಿ ಥ್ರೆಡ್ಡು, ಸ್ಯಾರಿಯಲ್ಲಿ ಇರುವಂಥ ಥ್ರೆಡ್ ಕಲರು ಸಿಲ್ಕ್ ಥ್ರೆಡ್ ಇದು. ಅದಕ್ಕೋಸ್ಕರ ನಾನು ನಿಮಗೆ ಈ ಥ್ರೆಡ್ ಕಾಂಡಿ ಗೋಲ್ಡ್ ಪಕ್ಕಕ್ಕೆ ಇದು ಕಾಣಿಸ್ತಾ ಇರಲಿಲ್ಲ ಅಷ್ಟಾಗಿ ಅಂತ ಅಂದ್ಬಿಟ್ಟು ಬರೀ ಈ ಥರ ಇದು ಸರ್ಕಲ್ಲು ಬರಲ್ಲ, ಸ್ವಲ್ಪ ಡ್ರಾಪ್ ಡಿಸೈನ್ ಥರ ಶೇಪ್ ಬರುತ್ತೆ. ನೀವು ಈ ಥರ ಮಾಡ್ಕೊಳ್ಳೋದ್ರಿಂದ ಬೇರೆ ಎಲ್ಲ ನಾವು ಶೇಪ್ಗಳನ್ನ ಮಾಡುವಾಗ ಈಸಿ ಆಗುತ್ತೆ. ಎಲ್ಲ ಥರದ್ದು ಟ್ರೈ ಮಾಡ್ತಾ ಹೋಗಿ, ಒಂದೇ ಇದಕ್ಕೆ ಫಿಕ್ಸ್ ಆಗಬೇಡಿ. ಅಂದರೆ ಒಂದೇ ಡಿಸೈನ್ ಅಷ್ಟೇ ನಾನು ಚೆನ್ನಾಗಿ ಹಾಕ್ತೀನಿ ಅನ್ನೋದಕ್ಕೆ ನೀವು ಫಿಕ್ಸ್ ಆಗಬೇಡಿ. ಎಲ್ಲ ಥರ ಯಾವ್ದು ಕೊಟ್ಟರು ನಾನು ಮಾಡ್ತೀನಿ ಅನ್ನೋ ಥರ ನೀವು ಟ್ರೈ ಮಾಡ್ತಾ ಹೋಗಬೇಕು. ಎಲ್ಲ ಥರ ಡಿಸೈ ಡಿಸೈನ್ಸ್ಗಳನ್ನು ನಾವು ಟ್ರೈ ಮಾಡ್ತಾಯಿದ್ರೆ ಕೈ ತುಂಬಾ ಈಸಿಯಾಗಿ ನಾವು ಬೋರ್ಡನ್ನ ಮೂವ್ ಮಾಡೋಕ್ಕೆ ಸುಲಭ ಆಗುತ್ತೆ. ಬೋರ್ಡ್ನು ನೋಡ್ಬೋದು ನೀವು. ನೋಡಿ, ನೀವೇನು ಮಾಡ್ತಿದ್ದೀರಾ ಅಂತಂದರೆ, ನನಗೆ ನೀವು ಹಾಕಿ ಕೆಲವೊಂದಷ್ಟು ಜನ ಫೋಟೋಸ್ನ ಕಳಿಸುವಾಗ ನಾನು ಅಂದ್ಕೊಳ್ಳೋದು, ನೀವು ಬೋರ್ಡ್ನ ಏನು ಮಾಡ್ತೀರ, ಎರಡೂ ಕೈಯಲ್ಲಿ ಬೋರ್ಡ್ನೇ ಟೈಟಾಗಿ ಹಿಡ್ಕೊಂಡ್ಬಿಡ್ತೀರ, ಅದಕ್ಕೆ ನಿಮಗೆ ಸ್ಮೂತಾಗಿ ಬರಲ್ಲ, ಏನೂ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರ್ತಾ ಹೋಗಲ್ಲ. ನೀವೇನು ಮಾಡಬೇಕಪ್ಪ ಅಂತಂದರೆ, ಒಂದು ಕೈಯಲ್ಲಿ ಬೋರ್ಡ್ ಹಿಡ್ಕೊಂಡು ಒಂದು ಕೈಯಲ್ಲಿ ಬಟ್ಟೆ ಸಮೇತ ನೀವು ಈ ಥರ ಹಿಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಹಿಡ್ಕೊಂಡಾಗ ನಿಮಗೆ ಈಸಿಯಾಗಿ ಬರುತ್ತೆ. ಅಂದರೆ ಸುಲಭವಾಗಿ ನೀವು ಒಂದು ಕೈಯಲ್ಲಿ ಬೋರ್ಡ್ನ ಮೂವ್ ಮಾಡ್ಕೊಂಡು ಇನ್ನೊಂದು ಕೈಯಲ್ಲಿ ಬ್ಯಾಲೆನ್ಸ್ ಮಾಡ್ಬೋದು. ಇಲ್ಲಾಂತಂದರೆ ಏನಾಗುತ್ತೆ, ನೀವು ಎರಡೂ ಕೈಯಲ್ಲಿ ಟೈಟಾಗಿ ಬೋರ್ಡ್ ಹಿಡ್ಕೊಂಬಿಟ್ಟಾಗ ನಿಮಗೆ ಬ್ಯಾಲೆನ್ಸೇ ಸಿಕ್ಕಲ್ಲ. ಮತ್ತು ಹೆದರಬೇಡಿ, ಏನು ಕೈ ಮೇಲೆ ನೀಡ್ಲು ಬಂದ್ಬಿಡುತ್ತೆ ಅನ್ನೋದು ಒಂದು ಭಯ ಇಟ್ಕೊಂಡ್ರೂ ನಮಗೆ ಡಿಸೈನ್ ನೀಟಾಗಿ ಬರಲ್ಲ. ನೋಡಿ, ಈಗ ಆಲ್ಮೋಸ್ಟ್ ಇದು ನಾನು ಸ್ಯಾರಿ ಕಲರ್ ಥ್ರೆಡಲ್ಲಿ ಮಾಡ್ತಾ ಇರುವಂಥದ್ದು ಕಂಪ್ಲೀಟ್ ಆಗ್ತಿದೆ. ಮೊನ್ನೆನೂ ಪಾಪ ಇವತ್ತು ಜಸ್ಟ್ ಈಗ ಒಂದು ಹತ್ತು ನಿಮಿಷದಲ್ಲಿ ಒಬ್ಬರು ಮೆಸೇಜ್ ಹಾಕಿದರು ನನಗೆ. ಅವ್ರ ಹೆಸರು ನನಗೆ ಗೊತ್ತಾಗಿಲ್ಲ ಇವತ್ತಿನವರೆಗೂ, ಯಾಕಂತಂದರೆ ಅವ್ರ ಹೆಸರು ಟ್ರೂ ಕಾಲರ್ ಆ್ಯಪ್ ಇದ್ರೂ ಅವ್ರ ಹೆಸರು ನನಗೆ ಬಂದಿಲ್ಲ, ನೋ ನೇಮ್ ಅಂತಲೇ ಬರ್ತಾಯಿದೆ. ತುಂಬ ಫೋಟೋಸ್ನ ಕಳಿಸ್ತಾ ಇದ್ದಾರೆ ಅವ್ರ ಪಾಪ, ಎಲ್ಲ ಟ್ರೈ ಮಾಡ್ತಾರೆ, ಚೆನ್ನಾಗಿ ಹಾಕ್ತಿದ್ದಾರೆ. ಅವರಿಗೆ ಈಗ ಒಂದು ಡಿಸೈನ್ ಮಾಡಿ ಕಳಿಸಿದ್ರು, ಅದು ಈಗ ಕಸ್ಟಮರ್ದು ಆರ್ಡ್ರ್ ಬಂದಿದೆ ಅಂತೆ ಅವರಿಗೆ. ನಿಜ ತುಂಬಾ ಖುಷಿ ಆಯಿತು ನನಗೆ ಅವ್ರಿಗೆ ಕಸ್ಟಮರ್ ಆರ್ಡ್ರ್ ಸಿಕ್ಕಿದೆ ಅಂತ ಅಂದಿದ್ದಕ್ಕೆ. ಯಾಕೆ ಅಂತಂದರೆ ಅವ್ರು ನಮ್ಮ ಚಾನಲ್ನ ನೋಡಿ ಯಾವಾಗಲೂ ನನಗೆ ಅವರು ಟ್ರೈ ಮಾಡಿ ನಂಗೆ ಫೋಟೋಸ್ನ ಕಳಿಸ್ತಾ ಇರ್ತಾರೆ. ಇವತ್ತು ಅವರು ಹಾಕಿದ ಡಿಸೈನಲ್ಲಿ ಅವ್ರಿಗೆ ಕಸ್ಟಮರಿಗೆ ಅವ್ರು ಮಾಡಿಕೊಡೋಷ್ಟು ಲೆವೆಲಿಗೆ ಬೆಳೆದಿದ್ದಾರಲ್ವ, ಅದನ್ನ ನೋಡಿ ನಂಗೆ ತುಂಬಾ ಖುಷಿ ಆಯಿತು. ಅದಕ್ಕೆ ನಾನು ಹೇಳಿದ್ದೀನಿ ಅವ್ರಿಗೆ, ಅದೇ ಟಿಪ್ಸೇ ಕೊಟ್ಟಿದ್ದೀನಿ. ಇವತ್ತು ನಾನು ಇಲ್ಲಿ ಏನು ಹೇಳ್ತಾ ಇದ್ದೀನಲ್ವ, ಇದೇ ಟಿಪ್ಸನ್ನೇ ಅವ್ರಿಗೂ ಕೂಡ ಕೊಟ್ಟಿದ್ದೀನಿ. ಇದೇ ಥರ ಮೂವ್ ಮಾಡಬೇಕು ನೀವು ಬೋರ್ಡ್ನ. ಮತ್ತು ಲೀಫ್ಗಳನ್ನೂ ಅಷ್ಟೇ ನೋಡಿ, ಲೀಫು ಇಲ್ಲಿ ಎಷ್ಟು ಬಂದಿದೆ, ಒಂದು ಫೈವ್ ಲೀಫ್ ಬಂದಿದೆ ಅಂದಾಗ ನೀವೇನು ಮಾಡಬೇಕು, ಆದಷ್ಟು ಪುಟ್ ಪುಟ್ಟದಾಗಿ ಹಾಕ್ಕೋಬೇಕು. ಉದ್ದ ಉದ್ದ ಲೀಫ್ಗಳನ್ನ ಹಾಕ್ಕೋಬೇಡಿ, ಚೆನ್ನಾಗಿ ಕಾಣಲ್ಲ. ಪುಟ್ ಪುಟ್ಟದಾಗಿ ಲೀಫ್ಗಳನ್ನ ಹಾಕ್ಕೊಂಡಾಗ ಅಂದರೆ ಮುಂದೆ ಮಾತ್ರ ಸ್ವಲ್ಪ ತುದಿ ದಪ್ಪ ಬರಬೇಕು, ಹಿಂದೆ ಹೋಗ್ತಾ ಹೋಗ್ತಾ ಸಣ್ಣದಾಗಿ ಬರಬೇಕು ಕಡ್ಡಿ ಥರ. ಆಗ ನಿಮಗೆ ಚೆನ್ನಾಗಿ ಕಾಣುತ್ತೆ. ನೀವು ಎಲ್ಲನೂ ಒಂದೇ ಶೇಪಲ್ಲಿ ಹಿಂಗೆ ಎಳೆದು ಎಳೆದು ಹಾಕಿದಾಗ ಅದು ಲೀಫ್ ಅಂತ ಅನ್ನಿಸ್ಕೊಳ್ಳಲ್ಲ, ಓಕೆನಾ? ಮತ್ತು ಕಸ್ಟಮರ್ ಬ್ಲೌಸಿಗೆ ಹಾಕಬೇಕು ಅಂತ ಅಂದಾಗ ನೀವು ಆದಷ್ಟು ನೆಕ್ಕು ವಿಡ್ತದ್ದು ಶೇಪ್ ಏನು ಕೊಡ್ತೀರಲ್ಲಪ್ಪ, ರೌಂಡ್ ಶೇಪು, ಅದನ್ನು ನೀವು ನೀಟಾಗಿ ಕೊಡೋದನ್ನು ಕಲೀಲೇಬೇಕಾಗತ್ತೆ. ಅದೇ ನಮಗೆ ಹೈಲೈಟಾಗಿ ಕೊಡುವಂಥ ಒಂದು ಎಂಬ್ರಾಯ್ಡ್ರಿಯಲ್ಲಿ ಫಸ್ಟ್ ಮೇಯ್ನ್ ತಿಳ್ಕೊಬೇಕಾಗಿರೋದು ಅದೇ. ಯಾಕೆ ಅಂತಂದರೆ ನಮ್ಗೆ ಯಾವಾಗ ಆ ರೌಂಡನ್ನ ನಾವು ನೀಟಾಗಿ ತಿರುಗಿಸ್ತೀವಲ್ಲ, ಅದರಲ್ಲಿ ನಮಗೆ ಗೊತ್ತಾಗ್ಬಿಡುತ್ತೆ ನಾವು ಮಾಡ್ತೀವ ಮಾಡಲ್ವ, ನಮಗೆ ಎಷ್ಟು ವರ್ಷ ಎಕ್ಸ್ಪೀರಿಯೆನ್ಸ್ ಇದೆ ಅನ್ನೋದನ್ನು ಕೂಡ ಕಂಡುಹಿಡಿತಾರೆ ಜನ, ಹಾಗೂ ಇದ್ದಾರೆ, ಆಯಿತಾ. ಹಾಗಾಗಿ ಈ ಒಂದು ಟಿಪ್ಸ್ನ ನೀವೆಲ್ಲ ಫಾಲೋ ಮಾಡ್ಕೊಳ್ಳಿ. ಎಲ್ಲರೂ ಇದೇ ಥರ ಇವಾಗ ಅವ್ರು ಯಾವ ರೀತಿ ಇವಾಗ ಕಸ್ಟಮರ್ ಬ್ಲೌಸಿಗೆ ಹಾಕೋ ಥರ ಆಗಿದ್ದಾರಲ್ಲ, ಅದೇ ಥರ ನೀವು ಕೂಡ ಎಲ್ಲರೂ ಕಸ್ಟಮರ್ ಬ್ಲೌಸಿಗೆ ಒಂದು ಎಂಬ್ರಾಯ್ಡ್ರಿ ವರ್ಕ್ನ ಮಾಡೋ ಥರ ಬೆಳೀಬೇಕು. ನೀವು ಕೂಡ ಎಲ್ಲರೂ ನಮ್ಮ ಚಾನಲ್ನ ನೋಡಿ ಕಲಿಬೇಕು ಅನ್ನೋದೇ ನನ್ನ ಒಂದು ಉದ್ದೇಶ ಅಷ್ಟೇ. ಇನ್ನೊಂದೇನಪ್ಪ ಅಂತಂದರೆ ತುಂಬ ಜನ ಮೊನ್ನೆನೂ ಯಾರೋ ನಂಗೆ ಕಾಲ್ ಮಾಡಿದರು, ಅವ್ರದ್ದು ಬಂದು ರಾಣಿಬೆನ್ನೂರು ಹತ್ರ ಎಲ್ಲೋ ಮಿಷಿನ್ ತೊಗೊಂಡಿದ್ದಾರೆ. ಮಿಷಿನ್ ತೊಗೊಂಡಿದ್ರು ಅವ್ರಿಗೆ ಏನು ಮಾಡಿದ್ದಾರೆ ಅಂತಂದರೆ ರಾಲ್ಸನ್ ಮೋಟ್ರನ್ನ ಕೊಟ್ಬಿಟ್ಟಿದ್ದಾರೆ ಮಿಷಿನ್ ಅಂಗಡಿಯಲ್ಲಿ. ಅಲ್ಲಿ ಅವ್ರದ್ದೇ ಯಾವುದೋ ಅವ್ರದ್ದು ಒಂದು ಇನ್ಸ್ಟಿಟ್ಯೂಟ್ ಥರ ಮಾಡಿಕೊಂಡು ಎಂಬ್ರಾಯ್ಡ್ರಿ ವರ್ಕ್ನ ಮಾಡೋದನ್ನು ಕಲಿಸ್ತಿದ್ದಾರಂತೆ. ಅವರು ಎಲ್ಲದಕ್ಕೂ ರಾಲ್ಸನ್ ಮೋಟ್ರನ್ನೇ ಹಾಕ್ಕೊಂಡಿದ್ದಾರೆ. ಆದರೆ ರಾಲ್ಸನ್ ಮೋಟ್ರು ತುಂಬ ಫಾಸ್ಟ್ ಇರೋದ್ರಿಂದ ಅವರಿಗೆ ಕಲಿಯೋಕ್ಕಾಗ್ತಾಯಿಲ್ಲ. ತೊಗೊಂಡಿದ್ದಾರೆ ಈಗಾಗಲೇ ಮೂರು ನಾಲ್ಕು ತಿಂಗಳಾಗಿದೆಯಂತೆ ಮಿಷಿನ್ ತೊಗೊಂಡು, ಆದರೆ ಕಲಿಯೋಕ್ಕಾಗ್ತಾಯಿಲ್ಲ. ಅದಕ್ಕೆ ನಾನು ಹೇಳೋದೇನಪ್ಪ ಅಂತಂದರೆ ದಯವಿಟ್ಟು ಯಾರೂ ಅಷ್ಟೇ ರಾಲ್ಸನ್ ಮೋಟ್ರನ್ನ ಹಾಕ್ಕೋಬೇಡಿ ರಾಲ್ಸನ್ ಮಿಷಿನ್ಗೆ. ಈಗಿನಷ್ಟೇ ಬಿಗಿನರ್ಸು ಕಲಿಬೇಕು ಅಂತಂದಾಗ ಆ ಮೋಟ್ರಲ್ಲಿ ನೀವು ಕಲಿಯೋಕ್ಕಾಗಲ್ಲ, ತುಂಬ ಫಾಸ್ಟ್ ಇರುತ್ತೆ. ಅದಕ್ಕೋಸ್ಕರ ನಾನು ಹೇಳೋದು ಸರ್ವೋ ಮೋಟ್ರನ್ನ ಹಾಕ್ಕೊಳ್ಳಿ. ಸರ್ವೋ ಮೋಟ್ರು ಹಾಕ್ಕೊಂಡ್ರೆ ಸ್ಪೀಡ್ ನಿಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಕಂಟ್ರೋಲ್ ಮಾಡ್ಕೊಂಡು ನೀವು ಕಲಿಬೋದು. ಇಲ್ಲ ಅಂತಂದರೆ ಮಿಷಿನ್ ತುಂಬ ಸ್ಪೀಡಾಗಿ ಓಡ್ತಾ ಇರುತ್ತೆ. ನಾವಿವಾಗ ನಾವು ವರ್ಕ್ ಮಾಡ್ತಾಯಿದ್ದೀವಿ, ಇವಾಗ ಎರಡು ವರ್ಷ ಮೂರು ವರ್ಷದಿಂದ ನಾನು ವರ್ಕ್ ವರ್ಕ್ ಹಾಕ್ತಾಯಿದ್ದೀನಿ ಅಂತಂದ್ರೂ ನನಗೂ ಕೂಡ ಈ ರಾಲ್ಸನ್ ಮಿಷಿನ್ ಸ್ಟಾರ್ಟಿಂಗಲ್ಲಿ ಕಂಟ್ರೋಲ್ ಸಿಕ್ಕಿಲ್ಲ. ತುಂಬಾ ಭಯಪಟ್ಟೆ ನಾನು ಈ ಮಿಷಿನ್ಗೆ. ಏನಪ್ಪ ಇಷ್ಟು ಎಕ್ಸ್ಪೀರಿಯೆನ್ಸ್ ಇದ್ದು ಈ ಮಿಷಿನ್ ನಾನು ಓಡ್ಸೋಕ್ಕಾಗ್ತಾ ಇಲ್ವಲ್ಲ, ಮೂವ್ ಮಾಡೋಕ್ಕೆ ಆಗಲ್ವಲ್ಲ, ಕಾಲಿಟ್ಟು ಕೂಡಲೇ ಓಡ್ತಾ ಇದೆ ಮಿಷಿನು ಅನ್ನೋಷ್ಟು ಭಯ ಆಗಿತ್ತು. ಆದರೆ ಆಮೇಲೆ ನಾನು ಅಂದರೆ ಮೋಟ್ರಲ್ಲಿ ನಾನು ಅಡ್ಜಸ್ಟ್ ಮಾಡ್ಕೊಳ್ಳೋದು ಇದ್ದಿದ್ದರಿಂದ ಸರಿ ಮಾಡ್ಕೊಂಡು ನಾನು ಮಾಡಿಕೊಂಡೆ. ಹಾಗಾಗಿ ಎಲ್ರಿಗೂ ಅದೇ ಪ್ರಾಬ್ಲಮ್ ಆಗುತ್ತೆ. ಯಾರೂ ರಾಲ್ಸನ್ ಮೋಟ್ರನ್ನ ಹಾಕ್ಕೋಬೇಡಿ. ರಾಲ್ಸನ್ ಮಿಷಿನ್ಗೆ ಸರ್ವೋ ಮೋಟ್ರು ಹಾಕ್ಕೊಳ್ಳಿ. ಅದು ಚೆನ್ನಾಗೇ ಇದೆ ಮೋಟ್ರು, ಆರಾಮಾಗಿ ಯೂಸ್ ಮಾಡ್ಬೋದು. ಸ್ಪೀಡ್ ಕೂಡ ನಿಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಇಟ್ಕೊಂಡು ನೀವು ಆರಾಮಾಗಿ ನೀವು ಇದನ್ನು ಹಾಕ್ಬೋದು, ಎಂಬ್ರಾಯ್ಡ್ರಿ ವರ್ಕ್ನ ಹಾಕ್ಬೋದು. ಜೊತೆಗೆ ಕಸ್ಟಮರ್ ಬ್ಲೌಸ್ಗೆ ಹಾಕ್ಕೊಡೋಷ್ಟ್ರ ಮಟ್ಟಕ್ಕೆ ನೀವು ಬೆಳೀಬೋದು, ಓಕೆನಾ. ಯಾಕೆ ಅಂತಂದರೆ ಯಾವತ್ತೂ ಅಷ್ಟೇ ನಮ್ಮಲ್ಲಿರೋ ನಮ್ಮ ಹತ್ರ ಇರುವಂಥ ದುಡ್ಡನ್ನ ಬೇರೆಯವ್ರು ಕಿತ್ಕೊಂಡ್ಬಿಡ್ಬೋದು, ನಮ್ಮ ಹತ್ರ ಇರುವಂಥ ಆಸ್ತಿ ಕೂಡ ಬೇರೆಯವ್ರು ಕಿತ್ಕೊಬೋದು. ಆದರೆ ನಮ್ಮಲ್ಲಿ ಇರುವಂಥ ಒಂದು ವಿದ್ಯೆ, ಒಂದು ಕಲೆ ಅಂತ ಏನಿರುತ್ತೆ ಅದನ್ನು ಯಾರೂ ಸಹ ಕಿತ್ಕೊಳ್ಳೋಕ್ಕಾಗಲ್ಲ. ನಮ್ಮ ನಾವಾಗ ನಾವು ಹೇಳ್ಕೊಟ್ರೆ ಅವ್ರಿಗೆ ಅರ್ಥ ಆಗುತ್ತೆ, ಇಲ್ಲ ಅಂತಂದರೆ ಯಾರಿಗೂ ಅರ್ಥ ಆಗಲ್ಲ. ಮತ್ತು ತುಂಬ ಜನ ಆನ್ಲೈನ್ ಕ್ಲಾಸ್ ಮಾಡ್ತೀರಾ ಅಂತ ಕೇಳ್ತಾರೆ. ಆನ್ಲೈನ್ ಕ್ಲಾಸ್ ನಿಮಗೆ ಯಾವುದೇ ಕಾರಣಕ್ಕೂ ಅವಶ್ಯಕತೆ ಇಲ್ಲ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸಾಕು, ನೀವು ಆರಾಮಾಗಿ ಕಲಿತೀರಾ, ಆರಾಮಾಗಿ ಮಾಡ್ತೀರಾ, ಆ ಗ್ಯಾರಂಟಿ ಕೂಡ ನನಗಿದೆ. ಯಾಕೆ ಅಂತಂದರೆ ಈಗಾಗಲೇ ಒಂದಷ್ಟು ಜನ ನನ್ನ ಚಾನಲ್ನ ನೋಡಿ ಬ ಕಸ್ಟಮರ್ ಬ್ಲೌಸಿಗೆ ವರ್ಕ್ ಹಾಕುವಷ್ಟು ಮಟ್ಟಿಗೆ ಇಂಪ್ರೂವ್ ಆಗಿದ್ದಾರೆ ಅಂತಂದಾಗ ನೀವೇ ಯೋಚನೆ ಮಾಡಬೇಕಾಗತ್ತೆ, ಹೌದು ಇವ್ರ ಚಾನಲ್ ನೋಡಿದಾಗ ನಮಗೆ ನಾವು ಕೂಡ ಕಲಿಬೋದು, ಇಂಪ್ರೂವ್ಮೆಂಟ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು, ಓಕೆನಾ. ದುಡ್ಡಿಗೋಸ್ಕರನೇ ಜೀವನ ಮಾಡಬಾರ್ದು. ಒಂದಷ್ಟು ಜನ ಬರೀ ದುಡ್ಡು ದುಡ್ಡು ಅಂತಂದರೆ ನಮಗೆ ಏನೂ ಒಂದು ಇದು ಆಗಲ್ಲ, ಒಂದು ಹೆಲ್ಪಿಂಗ್ ನೇಚರ್ ಇರಬೇಕಾಗತ್ತಲ್ವ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಡಿಸೈನ್ ಅಂತೂ ಪೂರ್ತಿ ಕಂಪ್ಲೀಟ್ ಆಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದು ಲೈಕ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾಯಿರ್ತೀನಿ, ಯಾಕಂದರೆ ನಿಮ್ಮಿಂದ ನಾನು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲ್ಲ. ಆದಷ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಫುಲ್ ವೀಡಿಯೋಸ್ನ ನೋಡಿ. ಬ್ಯಾಕ್ ಕೂಡ ರೆಡಿಯಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಬ್ಲ್ಯಾಕು ಬ್ಯಾಕ್ ಸೈಡು. ನಾನೀಗ ತೋರಿಸಿದ್ದು ನಿಮಗೆ ಫ್ರಂಟ್ ಸೈಡು, ಓಕೆನಾ? ನೋಡಿ ಬ್ಯಾಕ್ ಕೂಡ ಅಷ್ಟೇ, ತುಂಬಾ ಇಷ್ಟಪಟ್ಟು ತುಂಬ ಜನ ಹಾಕಿಸ್ಕೊಂಡಿರುವಂಥ ಡಿಸೈನ್ ಇದು. Okay friends, take care, bye bye. Like ಮಾಡೋದು ಮರಿಬೇಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.